ನಮಸ್ಕಾರ, ನಾನು ಸಿ ಎಂ ದ್ಯಾವಪ್ಪ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ, ವಕ್ತಾರ ಮಾತಾಡ್ತೀನಿ. ಮೊನ್ನೆ ಮಂಗಳವಾರ ಜಮ್ಮು ಕಾಶ್ಮೀರದ ಫಲ್ವಾಗಾಮ್ನಲ್ಲಿ ನಡೆದಂಥ ಉಗ್ರರ ಅಟ್ಟಹಾಸ ದಾಳಿ ಒಂದು ಕೃತ್ಯ ಇಡೀ ದೇಶ ತಲೆ ತಗ್ಗಿಸುವಂಥದ್ದಾಗಿದೆ ಮತ್ತು ಇಡೀ ದೇಶ ಖಂಡಿಸ್ತಾ ಇದೆ. ಇಲ್ಲಿ ಒಂದು ಎಲ್ಲೇ ಕಡೆ ಇರಲು ಕೂಡ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲಿ, ಒಂದು ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮ ಇರ್ಬೋದು, ಒಂದು ನೂರು ಜನ ಸೇರುವಂಥ ಕಾರ್ಯಕ್ರಮಗಳು ಕೂಡ ಒಂದು ಮೂರು ನಾಲ್ಕು ಜನ ಪೊಲೀಸ್ನವ್ರು ಇರ್ತಾರೆ, ಒಬ್ಬರು ಎಸ್ ಐ ಇರ್ತಾರೆ. ಅಲ್ಲಿ ಜಮ್ಮು ಕಾಶ್ಮೀರದ ಈ ಏನು ಪಲ್ವಾಮಾ ಪಲ್ವಾಗಾಮ್ ಇದೆ, ಅಲ್ಲಿ ಉಗ್ರರ ಒಂದು ಒಂದು ಕೂಟ, ಅದು ದಾಳಿಕೋರರ ಕೂಟ. ಅಲ್ಲಿ ಎಷ್ಟು ಜನ ಭದ್ರತಾ ಪಡೆಯನ್ನು ಹಾಕಬೇಕು? ಐನೂರು ಆರುನೂರು ಜನ ಸೇರಿರುವಂಥ ಪ್ರವಾಸಿಗರು ಇರುವಂಥ ಪ್ಲೇಸ್ನಲ್ಲಿ ಇದು ಭದ್ರತೆಯೇ ಹಾಕಿಲ್ಲ ಅವರು. ಇದು ಕೇಂದ್ರ ಸರ್ಕಾರದ ನಡೆಯ ಮೇಲೆ ಅನುಮಾನ ಇದೆ. ಕೇಂದ್ರ ಸರ್ಕಾರದ ಮೋದಿ, ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಅವರು ಇದಕ್ಕೆ ನೇರ ಉತ್ತರ ಕೊಡಬೇಕಾಗತ್ತೆ. ಇಲ್ಲಿ ಒಂದು ಧರ್ಮದ ಮೇಲೆ ಇವರು ಒಂದು ದಾಳಿ ನಡೆದಿಲ್ಲ. ಅಲ್ಲಿ ಒಬ್ಬ ಆದಿಲ್ ಹುಸೇನ್ ಅಂತ ಸಾ ಅನ್ನೋ ಒಬ್ಬ ಯುವಕ ಕೂಡ, ಮುಸ್ಲಿಂ ಯುವಕ ಸತ್ತಿದ್ದಾನೆ. ಕಾರಣ, ಅಲ್ಲಿ ಒಬ್ಬ ಉಗ್ರವಾದಿಯ ಬಂದೂಕವನ್ನು ತಿತ್ಕೊಂಡು ಹೋಗುವಾಗ ಅವರು ಶೂಟ್ ಮಾಡಿದ್ದಾರೆ. ಅವನು ಕುದುರೆಯ ಸವಾರಿಯನ್ನು ಮಾಡ್ಕೊಂಡು ಜೀವನ ಸಾಗಿಸ್ತಿದ್ದಂಥವನು. ಆ ಕುಟುಂಬಕ್ಕೆ ಒಬ್ಬನೇ ಅದಕ್ಕೆ ಆಧಾರ ಸ್ತಂಭ ಆಗಿದ್ದ. ಅಲ್ಲಿ ಮುಸ್ಲಿಂ ಜನನೂ ಸತ್ತಿದ್ದಾರೆ, ನಮ್ಮ ಹಿಂದೂ ಜನನೂ ಸತ್ತಿದ್ದಾರೆ, ಕ್ರಿಶ್ಚಿಯನ್ನೂ ಸತ್ತಿದ್ದಾರೆ, ಎಲ್ಲರೂ ಕೂಡ ಸತ್ತಿದ್ದಾರೆ. ಇಲ್ಲಿ ಧರ್ಮದ ವಿಚಾರವಾಗಿ ಇದು ನಡೆದಿಲ್ಲ, ಇದು ಭೂಪಟ ವಿಚಾರವಾಗಿ ನಡೆದಿರುವಂಥದ್ದು. ಇಲ್ಲಿ ನಮ್ಮ ಕನ್ನಡ ಮಂಜುನಾಥ್ ಅನ್ನೋರು, ಶಿವಮೊಗ್ಗದ ಮಂಜುನಾಥ್ ಅನ್ನೋರ ಒಂದು ಪ್ರಾಣ, ಅಮಾಯಕರ ಪ್ರಾಣ ಹೋಗಿದೆ. ಅವರ ಪತ್ನಿ ಅವ್ರ ಪತ್ನಿ ಮತ್ತು ಮಗನ್ನ ಕಾಪಾಡಿದವರು ಅದೇ ಮುಸ್ಲಿಮ್ನ ಯುವಕರು. ಮುಸ್ಲಿಮ್ನ ಯುವಕರು ನನ್ನ ಅಣ್ಣ ತಮ್ಮಂದಿರು ನನ್ನ ಕಾಪಾಡಿದ್ರು ಅಂತ ಆ ಮಹಿಳೆ ಹೇಳ್ಕೊಂಡಿದ್ದಾರೆ. ಇಲ್ಲಿ ನಾವು ನೋಡಬೇಕಾಗಿರೋಂಥದ್ದು, ನಾವು ಭಾರತದ ಪ್ರಜೆಗಳಾಗಿ ಕೇಳಬೇಕಾಗಿರೋದು, ಮುಂದೆಂದೂ ಕೂಡ ಈ ಥರದ ಅನಾಹುತಗಳು ಆಗಬಾರ್ದು ಅನ್ನೋದನ್ನ ನಾವು ಕೇಂದ್ರ ಸರ್ಕಾರವನ್ನು ಕೇಳಬೇಕಾಗಿದೆ. ಎರಡು ಸಾವಿರದ ಹತ್ತೊಂಬರಲ್ಲಿ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ಏನು ಒಂದು ದಾಳಿ ನಡೀತೋ ಅಲ್ಲಿ ನಲವತ್ತು ಜನ ನಮ್ಮ ಅಮಾಯಕ ಸೈನಿಕರು ಸತ್ತರು. ಅಲ್ಲಿ ಆ ಟೈಮು ಲೋಕಸಭಾ ಚುನಾವಣೆ ನಡೆಯುವಂಥ ಸಂದರ್ಭ. ಅಲ್ಲಿ ಅದೇ ಸಂದರ್ಭದಲ್ಲಿ ಅಲ್ಲೂ ಕೂಡ ಅಲ್ಲಿ ರಾಜ್ಯಪಾಲರಾಗಿದ್ದಂಥ ಸತ್ಯಪಾಲ್ ಮಲ್ಲಿಕ್ ಅವರು ಹೇಳಿದ್ದಾರೆ, ಭದ್ರತಾ ಪಡೆಯೇ ವೈಫಲ್ಯವೇ ಇದಕ್ಕೆ ಕಾರಣ ಅಂತ ಹೇಳಿದ್ದಾರೆ. ಅದನ್ನ ಸತ್ಯಪಾಲ್ ಅವ್ರನ್ನ ಬಾಯಿ ಮುಚ್ಚಿಸ್ತಾರೆ ಇವರು. ಇದೇ ಪ್ರಧಾನಮಂತ್ರಿ, ಇದೇ ಅಮಿತ್ ಶಾ, ಗೃಹ ಸಚಿವರು ಅಮಿತ್ ಶಾ ಮತ್ತು ಪ್ರಧಾನಿ ಮೋದಿಯವರು ಬಾಯಿ ಮುಚ್ಚಿಸ್ತಾರೆ, ನೀವೆಲ್ಲರೂ ಕೂಡ ಈ ವಿಚಾರವಾಗಿ ಮಾತಾಡಬಾರ್ದು ಅಂತ. ಇದಕ್ಕೆ ಕಾರಣ ಯಾಕೆ? ಇದು ಯಾಕೆ ವಿಚಾರವನ್ನು ಅವರು ಬೇರೆ ಕಡೆ ಹೇಳ್ಬಾರ್ದಾಗಿತ್ತು, ಪ್ರಚಾರ ಆಗಬಾರ್ದಾಗಿತ್ತು? ಇದು ಚುನಾವಣೆ ಸಂದರ್ಭದಲ್ಲಿ ಆಗುತ್ತೆ. ಅಂದರೆ ಇಲ್ಲಿ ನಡೆದಂಥ ಮೊನ್ನೆ ದಾಳಿ ಕೂಡ ಈಗ ಬಿಹಾರ ಮತ್ತು ಗುಜರಾತ್ನಲ್ಲಿ ಅಸೆಂಬ್ಲಿ ಚುನಾವಣೆ ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಇವರು ಭದ್ರತಾ ಪಡೆಯ ವೈಫಲ್ಯವನ್ನು ಮಾಡಿ ಇದಕ್ಕೆ ಈ ಅಮಾಯಕರು ಇಪ್ಪತ್ನಾಲ್ಕು ಜನ ಪ್ರಾಣ ತೆತ್ತಿದಾರಲ್ಲ, ಇದಕ್ಕೆ ಯಾರು ಹೊಣೆ? ಇದಕ್ಕೆ ನೇರ ಹೊಣೆಗಾರರಾಗಬೇಕಾಗಿರೋದು ಪ್ರಧಾನಮಂತ್ರಿ ಮೋದಿ, ಗೃಹ ಸಚಿವರು ಅಮಿತ್ ಶಾ. ಇವರೇ ನೇರ ಹೊಣೆಗಾರ ಆಗ ಹೊಣೆಗಾರಿಕೆ ಹೊರಬೇಕು. ಇವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು, ಜನಕ್ಕೆ ಒಂದು ಸಂದೇಶವನ್ನು ಕೊಡಬೇಕು, ನಮ್ಮದು ನಮ್ಮ ಕೇಂದ್ರ ಸರ್ಕಾರದ ವೈಫಲ್ಯ ಆಗಿದೆ, ಇದು ನಮ್ಮಿಂದೇ ಆಗಿರೋದು ಅಂತ ಒಪ್ಕೋಬೇಕು. ಹಾಗೆಯೇ ನಮ್ಮ ಏನು ಈ ಕೆಲವು ಮೀಡಿಯಾ, ಮೋದಿಯ ಮೀಡಿಯಾಗಳು ಇದು ಧರ್ಮಾ ಧರ್ಮಾಧಾರವಾಗಿ ಧರ್ಮ ಆಧಾರಿತವಾಗಿ ನಡೆದಿದ್ದಂಥ ದಾಳಿ ಅಂತ ಎಲ್ಲೂ ಕೂಡ ಬಿಂಬಿಸಬಾರ್ದು. ಇದು ಜನಗಳನ್ನು ಧರ್ಮ ಧರ್ಮವನ್ನು ಎತ್ಕೊಟ್ಟೋ ಕೆಲಸ ಆಗಬಾರ್ದು. ಇದೊಂದು ಒಂದು ಕೃತ್ಯ ನಡೆದಿರೋದಂತೂ ಖಂಡನೀಯ. ಇದು ನ್ಯಾಯಯುತವಾಗಬೇಕು. ಇದು ಭೂಪಟ ವಿಚಾರವಾಗಿ ರಾಜತಾಂತ್ರಿಕವಾಗಿ ನಡೆದಿರುವಂಥದ್ದು ದಾಳಿ. ಇದು ನಾವು ಇಡೀ ದೇಶ, ಇಡೀ ಭಾರತ ಭಾರತೀಯರು ಖಂಡಿಸ್ತೇವೆ, ಖಂಡಿಸ್ತೇವೆ, ಖಂಡಿಸ್ತೇವೆ.